ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಬಲೆನೋ ಡೆಲ್ಟಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಅಂದರೆ ಗಾಡಿ ಫೋಟೋಸ್ ಕಳ್ಸೋಕ್ಕೆ ವಾಟ್ಸಪ್ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ನಂಬರ್ ಬೇಕು ಅಂದರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್, ಯಾವ್ದು ಸರ್ ಗಾಡಿ ಅದು?
ಸರ್, ಇದು Baleno Delta.
Maruti Suzuki Baleno.
2016 model sir, ಇದು ಡೀಸೆಲ್ ಗಾಡಿ.
ಮಾಡಲ್ ಎಷ್ಟು?
ಸರ್, 2016.
ಓಕೆ, 16 ಮಾಡಲು. ಕನ್ನಡದಲ್ಲೇ ಹೇಳ್ಬಿಡಿ, ಯಾಕಂದರೆ ನಮ್ಮ ವ್ಯೂವರ್ಸ್ ಎಲ್ಲ ಕನ್ನಡದಲ್ಲೇ ಇರ್ತಾರೆ.
ಹೌದಾ?
ಹ್ಞೂ.
ಓಕೆ, ಬಲೆನೋ ಡೆಲ್ಟಾ ಸರ್ ಇದು 2016 ಮಾಡಲು.
ಓಕೆ.
ಡೀಸೆಲ್ ವೆಹಿಕಲ್ ಇದು.
ಹ್ಞೂ.
ಇದು ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಓಕೆ.
ಸರ್, ಇದು ಬಂದು 1,10,000 ಓಡಿದೆ.
ಹಾಂ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ.
ಮೊನ್ನೆ ತಾನೇ ಇನ್ನೂ ಸರ್ವಿಸ್ ಎಲ್ಲ ಮಾಡ್ತಿದ್ದೀವಿ, ಆಯಿಲ್ ಸರ್ವಿಸು ಮತ್ತು ಬ್ರೇಕ್ ಪ್ಯಾಡ್ಸ್ ಎಲ್ಲ ಹಾಕ್ಸಿದ್ದೀವಿ.
ಹ್ಞೂ.
ಗಾಡಿ ತುಂಬ ಚೆನ್ನಾಗಿದೆ. Leather seating, power windows, power steering.
ಹ್ಞೂ ಹ್ಞೂ.
ಮತ್ತು ಮ್ಯಾಗ್ ವೀಲ್ ಬರಲ್ಲ ಸರ್ ಇದರಲ್ಲಿ, ಬಟ್ ಮ್ಯಾಗ್ ವೀಲ್ ಕೂಡ ಇದೆ ಇದ್ರ ಈ ಗಾಡಿಯಲ್ಲಿ.
ಹ್ಞೂ.
ಗಾಡಿ ತುಂಬ ನೀಟಾಗಿದೆ ಸರ್. ಬೇಕಾದ್ರೆ ಲೋನ್ ಆಪ್ಷನ್ ಇದೆ. ಬೇಕಾದ್ರೆ ಯಾರನ್ನ ಬಂದರೆ ಲೋನ್ ಬೇಕಾದ್ರೆ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ.
ಗಾಡಿ ತುಂಬ ನೀಟಿದೆ.
ಓಕೆ, ಟೈರ್ಗಳು ಸರ್?
ಸರ್, ಟೈರು ನೀವು 60% ಟೈರ್ ಇದೆ ಸರ್ ಇದರಲ್ಲಿ. ಎಕೋಮಾ ಟೈರ್ ಇದೆ.
ಹ್ಞೂ.
60% ಟೈರ್ ಇದೆ ಸರ್, ಟೈರ್ ಕೂಡ.
ಓಕೆ, ಇನ್ಸೂರೆನ್ಸ್ ಎಲ್ಲ ಓಕೆ ಐತಾ?
ಸರ್, ಇನ್ಶೂರೆನ್ಸಲ್ಲಿ ಇದೆ ಸರ್, ಎಲ್ಲ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ. ಫೆಬ್ರವರಿವರೆಗೂ ಇನ್ಶೂರೆನ್ಸ್ ಇದೆ, ಫೆಬ್ರವರಿ ಮಂತ್ ಎಂಡ್ವರೆಗೂ ಇದೆ.
ಹ್ಞೂ ಹ್ಞೂ.
ಹಾಂ ಸರ್.
ಓಕೆ, ಏನಾದರೂ ಡೆಂಟು ಸ್ಕ್ರಾಚ್ಗಳು ಏನಾದರೂ?
ಆ ಥರ ಏನಿಲ್ಲ ಸರ್, ತುಂಬ ನೀಟಾಗಿದೆ ಗಾಡಿ, ಎಲ್ಲ ನೀಟಾಗಿ.
ಎಲ್ಲ ನೀಟಾಗಿದೆಯಾ? ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಗಾಡೀಲಿ?
ಸರ್, ಕಂಪ್ನಿಯಿಂದ ಬಂದಿರೋದೆಲ್ಲನೂ.
ಹ್ಞೂ ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಲೆದರ್ ಸೀಟ್ ಕವರ್ಸ್ ಎಲ್ಲ ಇದೆ. ಮತ್ತು ಇದು ಮ್ಯಾಗ್ ವೀಲ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಬಂದಿರೋದು ಇದ್ರಿಗೆ.
ಹ್ಞೂ. ಹ್ಞೂ ಹ್ಞೂ.
ಹಾಂ ಸರ್, ಎಲ್ಲ ಮಿಕ್ಕಿದೆಲ್ಲ ಕಂಪನಿ ಫಿಟೆಡ್ ಇದೆ.
ಓಕೆ, ತೊಗೊಳೋದ್ರೆ ಹಂಗಾರೆ ಗಾಡಿ ಖರ್ಚು ಏನಿಲ್ಲ ಸರ್?
ಏನು ಖರ್ಚಿಲ್ಲ ಸರ್, ಆರಾಮಾಗಿ ಡೀಸೆಲ್ ಹಾಕ್ಕೊಂಡು ಓಡಿಸ್ಕೋಬೋದು, ₹1 ಖರ್ಚಿಲ್ಲ ಗಾಡಿಯಲ್ಲಿ.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ ಸರ್, ಚಿಕ್ಕಬಳ್ಳಾಪುರ.
ಸಿಟಿನಾ?
ಹಾಂ ಸರ್, ಚಿಕ್ಕಬಳ್ಳಾಪುರ ಪಕ್ಕದಲ್ಲಿ. ಚಿಕ್ಕಬಳ್ಳಾಪುರ ಬಂದು ಫೋನ್ ಮಾಡಿದ್ರೆ ನಾನು ಗಾಡಿ ತೋರಿಸ್ತೀನಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ರೇಟ್ ಬಂದು 5.20 ಹೇಳ್ತಾ ಇದ್ದೀನಿ.
ಹ್ಞೂ.
ಸ್ವಲ್ಪ ಗಾಡಿ ಬಂದು ನೋಡಿದ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಈಗ ಲೋನ್ ಆಪ್ಷನ್ಸ್ ಅಂದ್ರಲ್ಲ, ಲೋನ್ ಎಷ್ಟಾಗ್ಬೋದು ಈ ಗಾಡಿಗೆ?
ಸರ್, ಲೋನೇ ಒಂದು 3.75 ಲಕ್ಷ ಲೋನ್ ಆಗುತ್ತೆ ಸರ್ ಇದು.
ಹಾಂ.
3.75ರಿಂದ 4 ಲಕ್ಷ ಲೋನ್ ಆಗುತ್ತೆ, ಯಾಕಂದರೆ ಅವ್ರ ಸಿಬಿಲ್ ಮೇಲೆ ಡಿಪೆಂಡ್ ಇರುತ್ತೆ.
ಓಕೆ, ಉಳಿದ ಡೌನ್ ಪೇಮೆಂಟ್ ಮಾಡಿದ್ರೆ ಲೋನ್ ಆಗುತ್ತಾ?
ಹೌದು ಸರ್, ಆಗುತ್ತೆ ಆಗುತ್ತೆ.
ಓಕೆ, ನಂಬರ್ ಇದು ಹಾಕಿರಲಾ ಸರ್?
ಹಾಂ ಸರ್, ಇದೇ ನಂಬರ್ ಹಾಕಿ ಸರ್.
ಸರಿ sir, okay.
Okay sir, okay.